ಇಂದು ಆಗಸ್ಟ್ 27ನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವ ಈ ಬರಹ ಶಿರೋನಾಮೆ Possessed by Riches. Possessed by Riches. Avarice has so seized upon mankind, wrote Pliny the Younger about 110 AD, that their wealth seems rather to possess them than they to possess their wealth. <laughs> 1700 years later, Emerson complained that things are in the saddle and ride mankind. Because avarice is more safe and polite than it was in some former ages, we ought not to be deceived into thinking there is less of it. In our own times, greed, covetousness, avarice, call it what you will, has not lessened in its power to warp human nature. ಎರಡು ಉದಾಹರಣೆಗಳನ್ನು ಕೊಡ್ತಾರೆ. One, labour not to be rich, but set bounds to thy prudence. Lift not up thy eyes to riches which thou canst not have, because they shall make themselves wings like those of an eagle and shall fly towards heaven. Proverbs 23:4-5. Second, and he said to them, take heed and beware of all covetousness, for a man's life doth not consist in the abundance of things which he possesseth. Luke 12:15. Under Baraha, nothing is so hard for those who abound in riches as to conceive how others can be in want. ಓಹೋ, ಸ್ವಿಫ್ಟ್ ಅಂತ ಮಹನೀಯರು ಬರೆದದ್ದಿದು. Possessed by riches.
ಸಂಪತ್ತಿನ ಒಡೆತನ, ಸಂಪತ್ತೇ ಸ್ವಾಧೀನ ಮಾಡಿಕೊಂಡು ಬಿಟ್ಟದ. ಸಂಪತ್ತಿನ ಸ್ವಾಧೀನತೆ, ಸಂಪತ್ತಿನ ಸ್ವಾಧೀನತೆ. ಕ್ರಿಸ್ತಶಕ ಪೂರ್ವ 110ನೇ ಇಸ್ವಿಯಲ್ಲಿ ಆ ಮಹಾಪುರುಷ ಪ್ಲಿನಿ the younger ಒಂದು ಬರೆದಂಥ ಒಂದು ವಾಕ್ಯ ಏನಂತಂದ್ರೆ, ಏನಾಗ್ಯದ ಅಂತಂದ್ರೆ, ಈಗ ಜನರು ಅವರ ಸಂಪತ್ತು ಅವರ ವಶದಲ್ಲಿರುವುದರ ಬದಲಾಗಿ ಅವರೇ ಸಂಪತ್ತಿನ ವಶದಲ್ಲಿದ್ದಾರೆ ಅಂತ ಬರ್ದಾನ ಆವಾಗ ಕ್ರಿಸ್ತಶಕ ಪೂರ್ವ 110ರ. 17 ವರ್ಷಗಳ ನಂತರ ಎಮರ್ಸನ್, RW Emerson, ಪ್ರಸಿದ್ಧ ಕವಿ ಸಾಹಿತಿ, 18ನೇ ಶತಮಾನದಲ್ಲಿ ಬರೀತಾನ. ಏನಪ್ಪ ಅಂದ್ರೆ, ವಸ್ತುಗಳು, ಸಂಪತ್ತು ಮನುಷ್ಯರನ್ನು ಲಗಾಮಿನಲ್ಲಿ ಹಿಡಿದುಕೊಂಡಿದೆ, ಮನುಷ್ಯರ ಮೇಲೆ ಅದು ಸವಾರಿ ಮಾಡ್ತಾ ಇದೆ, ಮನುಷ್ಯರ ಮೇಲೆ ಅದು ಸವಾರಿ ಮಾಡ್ತಾ ಇದೆ. ನೋಡ್ರಿ, ಆತ ಪ್ರಸಿದ್ಧ 16 ಈಗ ಏನಾಗ್ಯದ, ಈಗೂ ಅದೇ ಆಗ್ಯದ ಎಂಬ ಅರ್ಥದಲ್ಲಿ ಕೆಳಗಿನ ವಾಕ್ಯಗಳನ್ನು ಬರೆದಾರ. ಲೋಭ, ದುರಾಸೆ ಇದೆಯಲ್ಲ, ಇದು ಪ್ರಿಯವಾದ ಹಾಗೂ ವಿನಯವಂತಿಕೆಯ ರೂಪವನ್ನು ತಾತದಂತ. ಇದು ಈ ಮೊದಲಿನ ಕಾಲಘಟ್ಟಗಳಲ್ಲಿ ಇರಲಿಲ್ಲ ಅಂತಲ್ಲ. ನಾವು ಇದನ್ನು ಕುರಿತು ಮೋಸ ಹೋಗಬಾರದು, ಮೋಸ ಹೋಗಬಾರದು. ಏಕೆಂದರೆ ಅದು ಸ್ವಲ್ಪ ಇರಲಿ, ಸ್ವಲ್ಪ ಲೋಭ ಇರಲಿ, ಸ್ವಲ್ಪ ದುರಾಸೆ ಇರಲಿ ಅಂತ ಅನ್ಕೋಬಾರ್ದು. ಇಂದಿನ ಕಾಲಮಾನದಲ್ಲಿಯೂ ಕೂಡ ದುರಾಸೆ, ಅತ್ಯಾಶೆ, ಲೋಭ ಹೀಗೆ ಯಾವುದೇ ಹೆಸರಿನಿಂದ ಕರೆದರೂ ಅದು ತನ್ನ ಶಕ್ತಿಯನ್ನು ಕಡಿಮೆ ಮಾಡಿಕೊಳ್ಳುವುದಿಲ್ಲ. ಇವು ಮನುಷ್ಯನ ಸ್ವಭಾವವನ್ನು ವಕ್ರವಾಗಿಸುತ್ತವೆ ಅಂತ ಬರೀತಾರೆ ಮಾರುಸವರು. ಕೆಳಗೆ ಒಂದು ಎರಡು ಸ್ಟೇಟ್ಮೆಂಟ್ಸ್ ಹಾಕಿದಾರಲ್ಲ, ಒಂದು, ಶ್ರೀಮಂತನಾಗಲು ದುಡಿಯದಿರು, ಶ್ರೀಮಂತನಾಗಲು ಕಷ್ಟಪಡಬಾರ್ದು ಅಂತ ಹೇಳ್ತಾರೆ. ಇದರ ಬದಲಾಗಿ ನಿನ್ನಲ್ಲಿಯ ವಿವೇಕಗಳನ್ನು ಇತಿಮಿತಿಗಳೊಂದಿಗೆ ಹೊಂದಿಸಿಕೊಂಡು ಎತ್ತರಿಸಿಕೊಳ್ಳುತ್ತಾ ಇರು ಅಂತ ಹೇಳ್ತಾರೆ. ನಿನ್ನ ಹತ್ತಿರವಿರದ ಸಂಪತ್ತನ್ನು ಪಡೆಯುವುದರತ್ತ ನಿನ್ನ ದೃಷ್ಟಿ ಹೋಗದಿರಲಿ. ಸಂಪತ್ತಿಗಾಗಲೇ ನಿನ್ನ ದೃಷ್ಟಿ ಹೋಗಬಾರದು. ಏಕೆಂದರೆ ಈ ಸಂಪತ್ತು ಎಂದೂ ಗರುಡನ ಪಕ್ಷಿಯಾಗುವುದಿಲ್ಲ, ಅಂದರೆ ನಿಮ್ಮ ಸ್ವರ್ಗಕ್ಕೆ ಎತ್ತರಕ್ಕೆ ಒಯ್ಯುವುದಿಲ್ಲ, ಅಂದರೆ ಉತ್ತಮ ಜೀವನವನ್ನು ಕೊಡುವುದಿಲ್ಲ ಎಂಬುವ ಅರ್ಥ ಇದು. ಎರಡನೇದು, ಆ ಎರಡನೇದು ಲ್ಯೂಕ್ ಅನ್ನುವಂಥ ಕ್ರಿಸ್ತನ ಒಬ್ಬ ಅನುಯಾಯಿ ಬರೀತಾರೆ, ಲಕ್ಷ್ಯಗೊಡು, ಎಲ್ಲ ದುರಾಶೆಗಳಿಂದ ಎಚ್ಚರಗೊಂಡು, ಯಾಕಂದರೆ ಮನುಷ್ಯನ ಬದುಕು ವಿಷಯಗಳಿಂದ ಸಂಪತ್ತುಗಳಿಂದ ಹೇರಳವಾಗಿ ಅದನ್ನು ಪಡೆಯುವುದರಲ್ಲಿ ಇರುವುದಿಲ್ಲ, ಅದು ಬೇರೆಯಾಗಿದೆ ಅಂತ ಹೇಳ್ತಾರೆ ಕೆಲವರು. ಆಮೇಲೆ ಕೆಳಗಡೆ ಅದೇನೋ ಸ್ವಿಫ್ಟ್ ಅಂತ ಮಹನೀಯರು ಬರ್ದಾರಲ್ಲ, ಏನು ಬರ್ದಾರಂತಂದ್ರೆ, ಕೆಲವರು ಅಪಾರವಾದ ಸಂಪತ್ತನ್ನು ಗಳಿಸಿಬಿಟ್ಟಿರ್ತಾರೆ, ಆದರೆ ಅವರಿಗೆ ಒಂದು ಕಷ್ಟದಾಯಕ ಚಿಂತನೆ, ಒಂದು ನೆನಪು ಸದಾ ಇರ್ತದಂತ. ಅದೇನು ಅಂತಂದರೆ, ಉಳಿದವರು ನಮ್ಮಂತೆ ಸಂಪತ್ತು ಇಲ್ಲದವರು, ಆ ಕೊರತೆ ಇಲ್ಲದವರು ಹೇಗೆ ಇದ್ದಾರಲ್ಲ ಅನ್ನುವಂತಹ ಕೊರತೆ ಅವರಲ್ಲಿ ಇರ್ತದಂಥೇಳಿ ಈ ಸ್ವಿಫ್ಟ್ ಅನ್ನುವಂತಹ 16ನೇ ಶತಮಾನದ ಸಾಹಿತಿ ಒಂದು ನಗೆ ತರುವ ವಿಚಾರದಲ್ಲಿ ಬರಿತಾ ಇದ್ದಾರೆ. ಒಟ್ಟಾರೆ ಸಂಪತ್ತಿನ ಒಡೆತನ ಅಷ್ಟೊಂದು ಸರಿ ಅಲ್ಲ. ಸಂಪತ್ತನ್ನು ಗಳಿಸಬೇಕು, ಯಥೋಚಿತವಾಗಿ ಅದನ್ನು ಉಪಯೋಗಿಸಬೇಕು, ದಾನ ಧರ್ಮಗಳಲ್ಲಿ ಅದನ್ನು ಉಪಯೋಗಿಸಬೇಕು ಅನ್ನುವಂತಹ ಒಂದು ಹಿರಿಯ ಉದ್ದೇಶ ಈ ಬರಹದಲ್ಲಿ ಇದೆ ಅಂತ ಹೇಳುತ್ತಾ ಇಂದಿನ ನಿವೇದನೆಯನ್ನು ಮುಗಿಸ್ತಾ ಇದ್ದೇನೆ.